Kotekaru ಉಲ್ಲಾಳದ ಸಹಕಾರಿ ಬ್ಯಾಂಕ್ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆಗೆ ಮುಖ್ಯಮಂತ್ರಿ siddarmaiah ಸಭೆ ಮಾಡಿದ್ದಾರೆ. ಯಾಕಂದ್ರೆ ಸಾಲು ಸಾಲು ದರೋಡೆಗಳಾಗ್ತಾ ಇದೆ, ಹಾಡ ಹಗಲೇ ಶೂಟ್ ಮಾಡ್ತಾ ಇದ್ದಾರೆ, ಮಚ್ಚು ಲಂಗ್ ತೋರಿಸ್ತಾ ಇದ್ದಾರೆ, ಹಣ ಎತ್ಕೊಂಡು ಹೋಗ್ತಾ ಇದ್ದಾರೆ. ಜನರಿಗೆ ನಿಜಕ್ಕೂ ಗಾಬರಿ ಆಗ್ತಾ ಇದೆ, ಏನಪ್ಪ ಇದು ಸರಣಿಗಳಾಗ್ತಾ ಇದೆ, ನಿರಂತರವಾಗಿ ಆಗ್ತಿದೆ ಅಂತ. ಹಾಗಾಗಿ ಘಟನೆ ಕುರಿತಂತೆ ಸಮಗ್ರ ಮಾಹಿತಿ ತೆಗೆದುಕೊಂಡಿದ್ದಾರೆ. ನೀವೆಲ್ಲ ಇದ್ದು ಯಾಕೆ ಹೀಗಾಯಿತು ಅಂತ CM full ಗರಂ ಆಗಿದ್ದಾರೆ. ಆರೋಪಿಗಳು ಸಲೀಸಾಗಿ ತಪ್ಪಿಸಿಕೊಂಡು ಹೋಗಿದ್ದು ಹೇಗೆ, ಹೇಗೆ ಬಿಟ್ರಿ ಅವ್ರನ್ನ ನೀವು? ನೀವು ಟೋಲ್ಗಳನ್ನು ಯಾಕೆ ಟೈಟ್ ಮಾಡಲಿಲ್ಲ ಅಂತ ಹೇಳಿ CM ಪ್ರಶ್ನೆ ಮಾಡಿದ್ದಾರೆ. ಅಲ್ಲಿ ಬಿಗಿ ಮಾಡಬೇಕಲ್ಲ ನೀವು, ತಪಾಸಣೆ ಮಾಡಬೇಕಲ್ವಾ, ಪ್ರತಿಯೊಂದನ್ನು ನಾಕಾಬಂದಿ ಹಾಕಬೇಕಲ್ವಾ? ಶೀಘ್ರ ಆರೋಪಿಗಳ ಪತ್ತೆ ಮಾಡುವಂತೆ CM order ಮಾಡಿದ್ದಾರೆ. ಕೇರಳ ಗಡಿಯಲ್ಲಿನ CC ಕ್ಯಾಮೆರಾಗಳ ಪರಿಶೀಲನೆಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. 4 ಜಿಲ್ಲೆಗಳ ವ್ಯಾಪ್ತಿಯಲ್ಲಿ ನಾಕಾಬಂದಿ ಹಾಕಬೇಕು ನೀವು, ಆದಷ್ಟು ಬೇಗ ಆರೋಪಿಗಳನ್ನು ಬಂಧಿಸುವಂತೆ ಮುಖ್ಯಮಂತ್ರಿಗಳು ಖಡಕ್ಕಾಗಿ ಸೂಚನೆ ಕೊಟ್ಟಿದ್ದಾರೆ. ಅಲ್ಲಿ ಕಮಿಷನರ್ ಆಗಿರ್ಬೋದು, SP ಅವ್ರನ್ನ ಕರೆದು ಸಭೆಯನ್ನು ಮಾಡಿದ್ದಾರೆ ಹಿರಿಯ ಅಧಿಕಾರಿಗಳ ಜೊತೆಗೆ. ಯಾಕಂತ ಹೇಳಿದ್ರೆ ಈ ದರೋಡೆ ಪ್ರಕರಣವೇ ಬೆಚ್ಚಿ ಬೀಳೋಂಗಿದೆ. ಬೀದರ್ದೊಂದಾದರೆ ಈ ಮಂಗಳೂರದು ಹಾಗೆ ಕೇಸು. ಆಡ ಹಗಲ ಯಾವ ಭಯ ಇಲ್ಲದೆ ರಾಜಾರೋಷವಾಗಿ ರಾಜಗಾಂಭೀರ್ಯದಿಂದ ಬಂದು 5 ನಿಮಿಷದಲ್ಲಿ ಕೋಟ್ಯಾನು ಕೋಟಿ, 10-12 ಕೋಟಿ ತಗೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ಕಾನೂನು ಸುವ್ಯವಸ್ಥೆಯಲ್ಲಿ ಹೋಗಿದೆ ಅನ್ನುವಂಥ ಸಹಜವಾದಂಥ ಪ್ರಶ್ನೆ ಜನರಲ್ಲಿ ಕಾಡ್ತಾ ಇರುತ್ತೆ. ಏನಪ್ಪ ಈ ಬ್ಯಾಂಕ್ನೇ ದರೋಡೆ ಮಾಡ್ತಾರೆ ಅಂತ ಹೇಳಿದ್ರೆ ಇನ್ನು ನಮ್ಮ ಜನಸಾಮಾನ್ಯರು ಬಿಡ್ತಾರಾ ಇವರು? ಸರ್ಕಾರ ಏನು ಮಾಡ್ತಾ ಇದೆ? ಪೊಲೀಸ್ ಇಲಾಖೆ ಇದೆಯಾ? ಜನರಿಗೆ ಕಾಡೋ ಪ್ರಶ್ನೆ ಇವು. ಹಾಗಾಗಿ ಮುಖ್ಯಮಂತ್ರಿಗಳು ಅಲ್ಲೇ ಇದ್ದರು, ಕರೆಸ್ಕೊಂಡ್ರು ಅಧಿಕಾರಿಗಳಿಗೆ, ಖಡಕ್ಕಾಗಿ ವಾರ್ನ್ ಮಾಡಿದ್ದಾರೆ. ಆದಷ್ಟು ಬೇಗ ಆರೋಪಿಗಳನ್ನು ಪತ್ತೆ ಮಾಡಿ. ಯಾಕೆ ನೀವು ಹೋಗ್ಲಿಕ್ಕೆ ಬಿಟ್ರಿ? ನಾಕಾಬಂದಿ ಹಾಕಿ ಸುತ್ತಲೂ ಕೇರಳ ಗಡಿಯಲ್ಲಿ ಹಾಕಿ, ಈ ಕಡೆ ಉಡುಪಿ ಕಡೆ ಒಂದು ಹಾಕಿ, ಚಿಕ್ಕಮಗಳೂರು ಭಾಗದಲ್ಲಿ ಒಂದು ಹಾಕಿ, ಪ್ರತಿಯೊಂದು ವಾಹನಗಳನ್ನು ಕೂಡ ತಪಾಸಣೆ ಮಾಡಿಬಿಡಿ. ಎಲ್ಲ ಟೋಲ್ ಪ್ಲಾಜಾಗಳಿದಾವಲ್ಲ ಅಲ್ಲೂ ಕೂಡ ಟೈಟ್ ಮಾಡಿ ಆರೋಪಿಗಳನ್ನು ಶೀಘ್ರವೇ ಬಂಧಿಸಬೇಕು ಅಂಥೇಳಿ siddarmaiah ನವರು ಸೂಚನೆಗಳನ್ನು ಕೊಟ್ಟರು. ಈ ಸಂದರ್ಭದಲ್ಲಿ ಅಧಿಕಾರಿಗಳು ಕೂಡ ತಡಬಡಾಯಿಸಿ ಹೋಗ್ಬಿಟ್ರು ಮುಖ್ಯಮಂತ್ರಿಗಳ ಪ್ರಶ್ನೆಗಳಿಗೆ ಉತ್ತರ ಕೊಡಲಿಕ್ಕೆ. ಏನ್ರಿ ಇಷ್ಟೊಂದು ಬೇಜವಾಬ್ದಾರಿನಾ? ಯಾಕೆ ಚೇಂಜ್ ಮಾಡೋಕ್ಕಾಗಲಿಲ್ಲ? ಘಟನೆ ಆದಮೇಲೆ ಸ್ವಲ್ಪ ಹೊತ್ತಲ್ಲೇ ವಿಷಯ ಗೊತ್ತಾಗಿದೆ, ಯಾಕೆ ಅವ್ರು ಇನ್ನೂ ಕೂಡ ಹಿಡಿಯೋಕ್ಕಾಗಿಲ್ಲ? ಏನು ಮಾಡ್ತಾ ಇದ್ದೀರಿ ಹಾಗಾದರೆ ಪೊಲೀಸ್ ಇಲಾಖೆಯವರು? ಈ ರೀತಿ ಪ್ರಶ್ನೆಗಳನ್ನು CM Siddaramaih ಕೇಳಿದ್ದಾರೆ.